ಅಂದರೆ ನಮ್ಮ ಹಸ್ಬೆಂಡೇ ಹುಟ್ಟಿರ್ಲಿಲ್ಲ ಹಬ್ಬ ಮಾಡಬೇಕಾದ್ರೆ. ಅಯ್ಯೋ ಬಿಡು, ಬೆಳಗ್ಗೆ ಕತೆ ಬೆಳಗ್ಗೆಗೆ ಅಂತ ಅನ್ಕೊಂಡು ಮತ್ತೆ ತಿರ್ವಾಕೊಂಡು ಮಲಕು ಪಾಪ ನಾನು ಬಿಲ್ಟಪ್ ತೊಗೊತಿದ್ದೀನಿ. It's okay friends, ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ.
ಬರೀ ಇಂಥದೇ.
ನೆತ್ಕೊಂಡು ಇಡೀ ಚಂದಾಪುರನೇ ಸುತ್ತೈತೀನಿ.
ಸೊ ನಿನ್ನೆಯಿಂದ ನಾವು ದುಡಿದಿರೋ ಅಮೌಂಟ್ ಬಂದ್ಬಿಟ್ಟು 20 ರೂಪಾಯಿ ಫ್ರೆಂಡ್ಸ್. ನೀನು ಹಳೆ ಕಾಲದವನು ತಾನೇ?
ಮತ್ತು ನಾನು ಮದುವೆ ಆಗಿದ್ದೀನ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಸುಮ್ಮನೆ ಇರ್ಲಿ ಜಾಲಿಗ ಅಂತ. What is this mango? ಸಾಕು ಸಾಕು ಬಿಲ್ಡಪ್. <laughs> ಹ್ಞೂ bye. Work from home job ಸಿಕ್ಕಿರೋದು ಖುಷಿನೇ. ಹ್ಞೂ ಹ್ಞೂ
ನೋಡು, ಹಿಂಗೆ ತಿನ್ನಬೇಕು.
ಇದೆ. ಹಿರೇ ಊರು ಬಿಟ್ಬಿಟ್ಟು ತಿರೇ ಊರಿಗೆ ಹೋದ್ರಂತೆ, ಹಂಗಾಯ್ತು ನನ್ನ ಕೆಲಸ. ನಮ್ಮ ಅಪ್ಪ ಕಟ್ಟು ದೊಡ್ಡದಾಗಿದೆ, ನಮ್ಮ ಅಪ್ಪನ ಮನಸ್ಸು ಥರನೇ.
ನಾನು.
ಅವನ್ನ ಪ್ರೀತಿಸಲೇ ಇರೋ ಮನಸ್ಸು ಮನುಷ್ಯರೇ ಇಲ್ಲ.
ಅಂದರೆ ಭಾನುವಾರ ನೈಟ್ ರಾತ್ರಿ 7 ಗಂಟೆಗೆ ನಾನು ಲೈವ್ ಬರ್ತಾಯಿದ್ದೀನಿ. ಆ ಸ್ವೀಟ್ ಹಾಕ್ಕೋಬೇಕು. ಆ ಸ್ವೀಟನ್ನು ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಇದ್ರಲ್ಲೇ ಹೊಡಿಬೇಕು ಅವ್ರನ್ನ. ಬರ್ತಾರೆ ಅಂತ. ನಮ್ಮ ಹಸ್ಬೆಂಡ್ ಕೆಟ್ಟ ಬುದ್ಧಿಗಳು ಪ್ರಾಬ್ಲಮ್ ಫ್ರೆಂಡ್ಸ್. ಈ ಕಡೆನೇ ಇರಬೇಕು, ಆ ಕಡೆನೇ ಇರಬೇಕು ಅಂತ ಒಂದಷ್ಟು ರೂಲ್ಸ್ ಇದ್ದಾವೆ. ಇದರಲ್ಲಿ ಏನಿದೆ?
ಗೋಮಳೆ ನೋಡು, ಗೋಮಳೆ.
ತುಪ್ಪ ವೇಸ್ಟ್ ಆಗಲ್ಲ. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಊರಲ್ಲಿ ಈ ಥರ ಹಳ್ಳ ಕೊಳ್ಳ ಬಾವಿ ಕೆರೆ ಆ ಥರ ಎಲ್ಲ ಇರ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಇವತ್ತು ಮಾರ್ನಿಂಗಿಂದ ಫ್ರೆಂಡ್ಸ್, ಅಂದರೆ ಇವತ್ತು ಶನಿವಾರ. ಸೊ ಶನಿವಾರದ ಮಾರ್ನಿಂಗಿಂದನೇ ವ್ಲಾಗ್ ಆಗಿರುತ್ತೆ ಇದು. ಸೊ I hope ಇವತ್ತಿನ ವೀಡಿಯೋ ಚೆನ್ನಾಗಿ ಬರುತ್ತೆ ಅಂತ ನಂಬಿರ್ತೀನಿ. ನಾನು ಒಂದೇ ಒಂದು ಡೌಟು ಕ್ಲಿಯರ್ ಮಾಡಿಬಿಡಿ, ಇದು ಫಸ್ಟೇ ಕೇಳ್ಬಿಡೋಣ ಅಂತ. ತುಂಬ ಜನ ಲಾಸ್ಟ್ವರೆಗೂ ವೀಡಿಯೋನೇ ನೋಡ್ತಾರಲ್ಲ ಫ್ರೆಂಡ್ಸ್, ಅರ್ಧಂಬರ್ಧ ನೋಡ್ತೀರಾ, ಅದಕ್ಕೆ ಫಸ್ಟೇ ಕೇಳ್ಬಿಡೋಣ ಅಂದ್ಕೊಂಡಿದ್ದೀನಿ. ಆದಷ್ಟು ಪೂರ್ತಿ ವೀಡಿಯೋ ನೋಡೋಕ್ಕೆ ಟ್ರೈ ಮಾಡಿ. ಇದು ಐಬ್ರೋ ಏನಿದೆ ಇವಾಗ ಮಾಡಿಸಿ ಎಷ್ಟು ದಿನ, ಒಂದು ವಾರ ಆಯ್ತು ಅನ್ಸು. ಕರೆಕ್ಟಾಗಿ ನಾಳೆಗೆ ಒಂದು ವೀಕ್ ಆಗುತ್ತೆ. ಹಾಂ ಸಾರಿ ಫ್ರೆಂಡ್ಸ್, ಇವತ್ತಿಗೆ ಅಂದರೆ ನೆನ್ನೆಗೆ ಫ್ರೈಡೇಗೆ ಒಂದು ವೀಕ್ ಆಯಿತು. ಸೊ ಒಂದು ವೀಕ್ಗೆ ಈ ಥರ ಇದೆ, ಇನ್ನೂ ಒಂದು ವೀಕ್ ಇದೇ ಥರ ಇರುತ್ತಾ ಅಂತ. 1ನೇ ತಾರೀಕಿಂದ 5ನೇ ತಾರೀಕುವರೆಗೂ ನಮ್ಮ ಊರಹಬ್ಬ ಇದೆ ಫ್ರೆಂಡ್ಸ್. ಅದು 33 ವರ್ಷ ಆದಮೇಲೆ ಮಾಡ್ತಿರೋವಂಥದ್ದು ಊರಹಬ್ಬ ಇದು. ನನಗೆ ಶಾಕು, ಅಂದರೆ ನಮ್ಮ ಹಸ್ಬೆಂಡೇ ಹುಟ್ಟಿರಲಿಲ್ಲ ಹಬ್ಬ ಮಾಡಬೇಕಾದ್ರೆ, ಹಬ್ಬ ಮಾಡಬೇಕಾದ್ರೆ. ಸೊ ಎಷ್ಟು ಚೆನ್ನಾಗಿರುತ್ತೋ ಏನೋ ಅಂತ ಅನಿಸ್ತೈತೆ. ಬಟ್ ಐಬ್ರೋ ಮಾಡಿಸ್ಕೋಬೇಕು. ಬಟ್ ಇವಾಗ ಇದೆಯಲ್ಲ, ಇವಾಗ ಇದು ಮಾಡಿಸ್ಕೊಂಡೈತ್ರೂ ಇರುತ್ತಾ ಇರಲ್ವಾ ಅನ್ನೋದೊಂದು ಡೌಟು. ಅದಕ್ಕೆ ನೀವು ಹೇಳಿ, ಇಲ್ಲ ಭವಾನಿ ಇರುತ್ತೆ ಇರಲ್ವಾ ಏನೋ ಒಂದು ಹೇಳಿ ಫ್ರೆಂಡ್ಸ್. ಸ್ವಲ್ಪ ಇರುತ್ತೆ ಅಂತಂದರೆ ಸ್ವಲ್ಪ ಸಮಾಧಾನ, ಇಲ್ಲಾಂದರೆ ಮತ್ತೆ 15 ದಿನಕ್ಕೆ ಯಾರು ಫ್ರೆಂಡ್ಸ್ ಮಾಡ್ತಾರೆ? ಅದಕ್ಕೆ ನಾನು ಕಮೆಂಟ್ ಮಾಡಿ. ನಮ್ಮ ಮನೇಲಿ ಮೊನ್ನೆ ಕೇಳಿದ್ರು ಊರಹಬ್ಬಕ್ಕೆ ಮಾಡಿಸ್ಕೊಬಿಡು ಮದುವೆಗೇನಕ್ಕೆ ಅಂತ. ಬಟ್ ಮದುವೆಗೆ ತುಂಬ ಜನ ಬರ್ತಾರಲ್ಲ, ಸ್ಟೈಲಾಗಿ ಇಲ್ಲಿ ಇರ್ಕೊಂಡು ಸ್ಟೈಲ್ ಮಾಡೋಣ ಅಂತ ಮಾಡಿಸ್ಕೊಂಡೆ, ಅದೇನೇನಾಯಿತು ಅದೇ ಫ್ರೆಂಡ್ಸ್ ಕಮೆಂಟ್ ಮಾಡಿ. ಮತ್ತು ಇವತ್ತಿಂದ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ವೀಡಿಯೋನ ಕೊನೆ ತನಕ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬ್ ಲೈಕ್ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನು ಜಾಸ್ತಿ ವೀಡಿಯೋಗಳನ್ನು ಮಾಡೋದಕ್ಕೆ. ಹಾಗೆ ಇವತ್ತಿನ ವಿಡಿಯೋದಕ್ಕೆ ಲೈಕನ್ನು ಕೂಡ ಮಾಡಿ. ಸೊ ಇವಾಗ ಮಾರ್ನಿಂಗ್ ಇದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಮನೆಯೆಲ್ಲ ಗುಡಿಸ್ಬಿಟ್ಟು ಮತ್ತು ಬೆಡ್ಡೆಲ್ಲ ರೆಡಿ ಮಾಡಿಬಿಟ್ಟು ಟಂಟಡ ಅಷ್ಟು ಫ್ರೆಂಡ್ಸ್, ಇಷ್ಟು ಕೆಲಸ ಮಾಡಿದ್ದೀನಿ. ಬೇಸಿಕ್ ವರ್ಕ್ ಮುಗ್ದಿದೆ. ಸೊ ಇವಾಗ ರೈಸ್ ಮಾಡಬೇಕು. ಕುಕ್ಕರ್ ವಾಶ್ ಮಾಡಿಟ್ಟಿದ್ದೀನಿ, ಇದ್ರಲ್ಲಿ ರೈಸ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು. ಪಾತ್ರೆಗಳು ನೋಡೋದು ಫ್ರೆಂಡ್ಸ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ನೈಟೆಲ್ಲ ಪಾತ್ರೆಗಳು ಉಜ್ಜಿಲ್ಲ. ನೈಟ್ ನಿಮಗೆ ಗೊತ್ತು, ಚೈನ್ ಪೀಸ್ ತೊಗೊಬಂದಿದ್ವಿ, ಅದು ಹಾಕ್ಕೊಂಡ್ರೆ 10:45 ಆಗ್ಬಿಡ್ತು. ಅದಕ್ಕೆ ಅದು ಕುತ್ಕೊಂಡು ಬೇರೆ ಹಾಕಿದ್ರು ಸ್ವಲ್ಪ ಬೆನ್ನೋವು ಅವರಿಗೂ ಪಾಪ. ಆಟೋ ಓಡಿಸ್ಕೊಬರ್ತಾರೆ, ಆಟೋ ಓಡಿಸ್ಕೊಂಬಂದ್ರೆ ಅಲ್ಲೂ ಬೆನ್ನೋವು, ಮತ್ತು ಮನೆ ಕುತ್ಕೊಂಡು ಮಾಡೋದು ಬೆನ್ನೋವಲ್ವಾ. ಸೊ ಹಾಗಾಗಿ ಮಾಡಿಲ್ಲ, ಪಾತ್ರೆಗಳೆಲ್ಲ ಹಂಗೆ ಇಟ್ಟಿದ್ದೀನಿ. ನೋಡ್ರೇ ಬೇಜಾರಾಗ್ತೈತೆ, ಏನಪ್ಪ ಇಷ್ಟೊಂದು ಚೇಂಜಸ್ ಆಗೋಯ್ತು ಅಂತ ಅಂದ್ಬಿಟ್ಟು. Because ನಾನು ಯಾವಾಗೂ ಅಂದ್ಕೊಳ್ಳೋದು ಫ್ರೆಂಡ್ಸ್, ನನಗೆ ಏನೋ ಚೆನ್ನಾಗಿ ಪಾತ್ರೆಗಳೆಲ್ಲ ತೊಳ್ಕೊಡ್ಬೇಕು ಮನೇಲಿ, ಆಯಾಯ ಟೈಮ್ಗೆ ಆಯಾಯ ಕೆಲಸ ಮುಗ್ದೋಗ್ಬೇಕು, ಎಂಚಲ್ ಪಾತ್ರೆ ಇಡಬಾರ್ದು ಏನೋ ಅನ್ಕೊತೀನಿ. ಕೆಲವೊಂದು ಟೈಮು ನಮ್ಮ ಬ್ರೈನ್ ಯೂಸ್ ಸಪೋರ್ಟ್ ಮಾಡೋನು, ಈ ಮನ್ಸು ಸಪೋರ್ಟ್ ಮಾಡಲ್ಲ ಅಲ್ಲ ಫ್ರೆಂಡ್ಸ್. ಈ ಬಾಡಿ ಸಪೋರ್ಟ್ ಮಾಡಲ್ಲ. ನಾವು ಅಂದ್ಕೊಂಡಂಗೆ ಆಗುತ್ತಾ ಅಂತಂದರೆ ಎಲ್ಲನೂ ಸಪೋರ್ಟಿವ್ ಆಗಿರ್ಬೇಕಲ್ವಾ. ಸೊ ಅದಕ್ಕೇನೆ ಇವತ್ತು ಈ ಥರ ಸ್ಟಾರ್ಟ್ ಆಗಿದೆ ಡೇ. ನೋಡೋಣ ಫ್ರೆಂಡ್ಸ್, ಇವಾಗ ರೈಸ್ ಇಟ್ಬಿಡ್ತೀನಿ. ರೈಸ್ಗೆ ಇಟ್ಬಿಟ್ಟು ನಾನು ಇಲ್ಲೇನೋ ಹಾಕಿದ್ದೀನಿ ಫ್ರೆಂಡ್ಸ್, ನೈಟ್ ಅದನ್ನ ಹೆಚ್ಚು ಇಟ್ಟಿಲ್ಲ, ಇನ್ನೆಷ್ಟು ಸೋಂಬೇರಿ ಆಗಿರ್ಬೇಡ ಅಂತ ನೀವು ಯೋಚನೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಚೈನ್ ಪೀಸ್ಗಳು ಹಾಕಿದ್ವಲ್ಲ ನೈಟು, ಹಾಗೆ ಇಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಈ ಲೈನ್ ಇದೆಯಲ್ವ, ಈ ಥರ ಜೋಡಿಸೋದು, ಈ ಥರದ್ದು 18 ಇದೆ ಇದು. ಸೊ ಈ ಥರನೇ ಇಲ್ಲಿ 12 ಜೋಡಿಸ್ಬೇಕು, ಆವಾಗ ಅದು 1 ರೂಪಾಯಿ ಆಗುತ್ತೆ. ಸೊ ಅದೇನು ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಅಂದರೆ ಅದು ಈಸಿ ಇದೆಯಾ ಇಲ್ಲ ಮಾಡ್ಬೋದಾ 100 ಏನು ಎತ್ತ ಕತೆ ಅಂದ್ಬಿಟ್ಟು ಗೊತ್ತಿರುತ್ತೆ ಅಂದ್ಕೊಂಡು ಕೇಳ್ತಿದ್ದೀನಿ, ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಹಾಡು ಇಟ್ಟಿರೋದನ್ನು ಕೂಡ ನಾನು ತೆಗೆದಿಟ್ಟಿದ್ದೇನೆ ನೈಟು. ನಮ್ಮ ಮನೆಯವ್ರಿಗೆ ನಾನು ಹೇಳ್ದೆ, ಇಲ್ಲ ಪಾಪ ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡಿಬಿಡ್ತೀನಿ ಇವತ್ತು, ಅದಕ್ಕೆ ಅಲ್ಲೇ ಇಟ್ಬಿಡು ಅಂತಂದೆ. ಅವರು ಓಹೋ ಫುಲ್ ಮಾಡ್ತೀಯ ನೀನು ಅಂತಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅಲ್ಲೇ ಇಟ್ಬಿಟ್ಟು ಹೋಗಿದ್ದಾರೆ. ಸಾರಿ, ನೈಟಲ್ಲೇ ಇಟ್ಟಿದ್ದಾರೆ, ಬೆಳಗ್ಗೆ ಎದ್ದ ತಕ್ಷಣ ಮಾಡು ಅಂತಂದ್ಬಿಟ್ಟು. ಇವಾಗ ನಾನು ರೈಸ್ಗೆ ಇಟ್ಬಿಟ್ಟು ರೈಸ್ ಮಾಡಿ ಇಟ್ಬಿಟ್ರೆ ಅವ್ರು ಬರೋ ತನಕ ನಾವು ಇಲ್ಲಿ ಜೋಡಿಸ್ಕೊಂಡಿರೋಣ, ಆಮೇಲೆ ತಿಂದಾದ್ಮೇಲೆ ಒಂದೇ ಸರಿ ಎಲ್ಲ ತೊಳೆದಾಕ್ಬಿಡೋಣ, ಪದೇ ಪದೇ ತೊಳೆಯೋದು ಬೇಡ ಅಂದ್ಕೊಂಡು ನಾನು ಈ ಥರ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅನ್ಕೊಂಡಿದ್ದು ಕರೆಕ್ಟ್ ಇದೆ ಅಲ್ವಾ? ಮುಖ ನೋಡಿ ಫ್ರೆಂಡ್ಸ್ ಹೆಂಗೆ ಆಗ್ಬಿಟ್ಟಿದೆ ಅಂತ ವಿಚಿತ್ರವಾಗಿದೆ. ಸೊ ಏನು ಅನ್ಕೊಳಕ್ಕೆ ಹೋಗ್ಬಿಡಿ, ಮತ್ತೆ ಬ್ರಷ್ ಮಾಡಿ ಮುಖ ತೊಳೆದ್ಬಿಟ್ಟು ಊಟ ಮಾಡಿ ಅವ್ರನ್ನ ಮನೆಯವ್ರನ್ನ ಕಳಿಸ್ಕೊಟ್ಬಿಟ್ಟು ಮತ್ತೆ ನಾನು ಚೈನ್ ಪೀಸ್ನ ಜೋಡಿಸ್ಕೊಂಡು ಕೂತಿದ್ದೆ. ನೋಡಿ ಫ್ರೆಂಡ್ಸ್, ಇಷ್ಟು ಈ ಥರ ಜೋಡಿಸ್ಕೋಬೇಕು ಇದನ್ನು. ಇದು ಯಾವ ಥರ ಜೋಡಿಸೋದು ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ. ಅದು ಹೋಗಿ ಫಸ್ಟ್ ಪಾತ್ರೆ ತೊಳೆದ್ಬಿಟ್ಟು ಬಂದ್ಬಿಡೋಣ ಅಂತ. ಟೈಮ್ ಆಲ್ರೆಡಿ 11:30 ಆಗಿದ್ದು, ಊಟ ಎಲ್ಲ ಆಗೋಯ್ತು, ಇದು ಮುಗಿಸೋಣ ಅಂದ್ಕೊಂಡೆ. ಸೊ ನಿನ್ನೆಯಿಂದ ನಾವು ದುಡಿದಿರೋ ಅಮೌಂಟ್ ಬಂದ್ಬಿಟ್ಟು 20 ರೂಪಾಯಿ ಫ್ರೆಂಡ್ಸ್. 20 ರೂಪಾಯಿಗೆ ಇಷ್ಟು ಕೆಲಸ ಮಾಡಿದ್ವಿ, 20 ರೂಪಾಯಿ ಆಯ್ತು. ಈಗ 50-50 ರೂಪಾಯಿ ಮಾಡೋಕ್ಕಾಗುತ್ತಾ? 30 ಜೋಡಿಸ್ಬೋದು ಅಂತ ಅನಿಸುತ್ತೆ. ಸೊ 100 ಮಾಡೋಕ್ಕೆ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಂಗೆ ಇನ್ನೂ ಎಡಿಟಿಂಗ್ ವರ್ಕ್ ಇದೆ, ಪಾತ್ರೆಗಳು ತೊಳಿಬೇಕು, ಮತ್ತು ಆ ಪಾತ್ರೆಗಳು ತೊಳೆದ್ಮೇಲೆ ಬಟ್ಟೆಗಳಿದೆ ಫ್ರೆಂಡ್ಸ್, ಜಾಸ್ತಿ ಇದ್ದಾವೆ ಬಟ್ಟೆಗಳು. ಅದು ನಾಳೆ ಹೋಗೋದು ಇವತ್ತು ಹೋಗೋದು ಅನ್ನೋದೇ ಕನ್ಫ್ಯೂಷನ್. ನೋಡೋಣ ಯಾವಾಗ ಹೋಗಿದ್ದೀನೋ ಗೊತ್ತಿಲ್ಲ, ನಾಳೆ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇವಾಗ ಪಾತ್ರೆ ತೊಳೆದ್ಬಿಟ್ಟು ಬರಬೇಕು. ಪಾತ್ರೆ ತೊಳೆದು ಬಂದಮೇಲೆ ಒಂದು 10 ಜೋಡಿಸ್ಬಿಟ್ಟು ನೆಕ್ಸ್ಟ್ ಮತ್ತೆ ಎಡಿಟಿಂಗ್ ವರ್ಕ್ ಇದೆ. ಸೊ ಎಡಿಟಿಂಗ್ ವರ್ಕ್ ಮಾಡಿಕೊಂಡು ಹಂಗೆ ಮಾಡ್ತಾ ಹೋಗೋಣ. ಇದು ಯಾವ ಥರ ಜೋಡಿಸೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಅದು ಈಸಿನ ಕಷ್ಟ ಅಂತ ನೀವೇ ಹೇಳಿ, ನನಗೆ ತುಂಬ ಕಷ್ಟ ಅನಿಸ್ತಿದೆ. ಸೊ ನೀವು ಜನಗಳೇ ಹೇಳ್ತೀರಾ ನೋಡೋಣ, ಅದು ಈಸಿ ಇದೆ ಕಷ್ಟ ಇದೆ, ಒಂದಿನಕ್ಕೆ ಎಷ್ಟು ಮಾಡೋದು ಅನ್ನೋ ಐಡಿಯಾ ನೀವೇ ಕೊಡಿ ನನಗೆ. ಸೊ ಹೋಗ್ಬಿಟ್ಟು ನಾವು ಕೆಲಸನ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್, ಮನೆ ಕೆಲಸ. ವರ್ಕ್ ಫ್ರಮ್ ಹೋಮ್ ಜಾಬ್ ಸಿಕ್ಕಿರೋದು ಖುಷಿನೇ, ಆದರೆ ಕಷ್ಟ ಅನ್ನೋದೇ ಬೇಜಾರು ಫ್ರೆಂಡ್ಸ್, ನಿಜವಾಗ್ಲೂ.
ಪ್ರತಿ ಸರಿ ಕೆಲಸ ಮಾಡ್ಬೇಕಾದ್ರೂ ಕೂಡ ಎಲ್ಲ ಹೆಣ್ಮಕ್ಳು ಪಾತ್ರೆ ತೊಳೆದ್ರೆ ಆಗೋಗ್ತೈತೆ, ಮನೆ ಗುಡಿಸಿದ್ರೆ ಆಗ್ಬಿಡುತ್ತೆ, ಮನೆ ಒರೆಸಿದ್ರೆ ಆಗ್ಬಿಡುತ್ತೆ, ಬಟ್ಟೆ ಒಗೆದ್ರೆ ಆಗ್ಬಿಡುತ್ತೆ ಅಂದ್ಕೊಂಡು ಒಂದೊಂದೇ ಹುಡುಕಿ ಹುಡುಕಿ ಇನ್ನೇನು ಕೆಲಸ ಆಗ್ಬಿಡುತ್ತೆ ಆಗ್ಬಿಡುತ್ತೆ ಅಂತ ಮಾಡ್ತಾಯಿದ್ರು ಕೂಡ ಬೆಳಗ್ಗೆಯಿಂದ ಮಾಡ್ತಾ ಬರ್ತೀವಿ, ಸಂಜೆ ಆಗೋಷ್ಟ್ರಲ್ಲಿ ಮತ್ತೆ ಕೆಲಸ ಸ್ಟಾರ್ಟ್ ಆಗ್ತಾ ಹೋಗ್ತೈತೆ. ಹಾಗಾಗಿ ಹೆಣ್ಮಕ್ಳು ಕೆಲಸ ಮುಗಿಯುತ್ತೆ ಅನ್ನೋ ವರ್ಡ್ ಯೂಸ್ ಮಾಡೋ ಹಾಗಿಲ್ಲ, ಮುಗಿದ್ರೂ ಕೂಡ ಫ್ರೆಶ್ ಆಗಿ ಮತ್ತೆ ಇರೋ ಕೆಲಸ ಮಾಡಲೇಬೇಕಾಗುತ್ತೆ. ನಿದ್ದೆ ಮಾಡಿದಾಗ ಫ್ರೆಂಡ್ಸ್ ಮಾತ್ರನೇ ನಾವು ನೆಮ್ಮದಿಯಾಗಿ ಮಾಡ್ಕೊಳ್ಳೋದು. ಆವಾಗಲೂ ಕೆಲವೊಬ್ರು ನಿದ್ದೆ ಸರಿಯಾಗಿ ಮಾಡಲ್ಲ. ಕಾರಣ ಬಂದ್ಬಿಟ್ಟು ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡೋದು, ನಾಳೆ ಮಧ್ಯಾಹ್ನಕ್ಕೆ ಏನು ಮಾಡ್ಬೋದು, ಏನು ಮಾಡ್ಕೊಡ್ಬೋದು, ಏನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ಕೊಂಡೇ ನಿದ್ದೆ ಕೂಡ ಸರಿಯಾಗಿ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಆದರೆ ನಾನು ಮಾತ್ರ ಫ್ರೆಂಡ್ಸ್ ತಲೆ ಮೇಲೆ ತಲೆ ಉರುಳಿ ನಾನಂತೂ ನಿದ್ದೆ ಚೆನ್ನಾಗಿ ಮಾಡ್ತೀನಿ. ನೈಟ್ ಯೋಚನೆ ಮಾಡ್ತೀನಿ ಏನು ಮಾಡೋದು ಬೆಳಗ್ಗೆಗೆ ಅಂತ. ಅಯ್ಯೋ ಬಿಡು ಬೆಳಗ್ಗೆ ಕತೆ ಬೆಳಗ್ಗೆಗೆ ಅಂತ ಅನ್ಕೊಂಡು ಮತ್ತೆ ತಿರುವಾಕೊಂಡು ಮಲ್ಕೊಂಡು ಅಂದರೆ ಬೆಳಗ್ಗೆ ತನಕ ಎಚ್ಚರಿಕೆ ಆಗಲ್ಲ. ಚೆನ್ನಾಗಿ ನಿದ್ದೆ ಮಾಡ್ಕೊತೀನಿ. ಆದರೆ ಬೆಳಗ್ಗೆ ಟೈಮ್ ಮಾತ್ರ ಹುಡುಕಿ ಹುಡುಕಿ ಆ ಕೆಲಸ ಈ ಕೆಲಸ ಅಂತ ಮಾಡ್ತಿರ್ತೀನಿ. ಆವಾಗ ಅವಾಗ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ತುಂಬ ಜನ ಹೇಳ್ತಿದ್ದೀರಾ ರೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು, ಅದಕ್ಕೆಲ್ಲ ನಾನು ನಿಜ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಕೂಡ. ಯಾರೆಲ್ಲ ನನ್ನ ಟೇಕ್ ಕೇರ್ ಮಾಡ್ತಾರೆ, ಯಾರೆಲ್ಲ ನನಗೆ ಅಡ್ವೈಸ್ ಮಾಡ್ತಾರೆ, ಎಲ್ರಿಗೂ ಕೂಡ thank you so much.
ಬೆಳಗ್ಗೆಯಿಂದ ಆಲ್ಮೋಸ್ಟ್ ಕೆಲಸ ಪಾತ್ರೆಗಳು ತೊಳೆದು ಮನೆಯೆಲ್ಲ ಗುಡಿಸಿದ್ದೀನಿ ಫ್ರೆಂಡ್ಸ್. ಈಗ ಮನೆ ಕೆಲಸ ಅನ್ನೋದೇನೂ ಇಲ್ಲ. ಸೊ ಚೈನ್ ಪೀಸ್ ಹಾಕೋಣ ಅಂತ ಚೈನ್ ಪೀಸ್ ಹಾಕ್ತಾ ಇದ್ದೀನಿ. ಪೀಸ್ ಇದೆ, ಈ ಪೀಸನ್ನು ಇದ್ರ ಜೊತೆಗೆ ಈ ಥರ ಅಟ್ಯಾಚ್ ಮಾಡೋದು. ಇರಿ, ಈ ಕೆಲಸ ಕಮ್ಮಿನ ಜಾಸ್ತಿನ ಕಷ್ಟನ, ಇವಾಗ ಈ ಒಂದು ಪೀಸ್ಗೆ 1 ರೂಪಾಯಿ ಕೊಡ್ತಾರೆ ಪರವಾಗಿಲ್ವ ಕಮೆಂಟ್ ಮಾಡಿ ನೋಡಿ. ಈ ಥರ ಪೀಸ್ಗೆ ಈ ಪೀಸ್ನ ಈ ಥರ ಒಳಗಡೆ ಸೇರಿಸೋದು. ಅಯ್ಯಪ್ಪ, ಈ ಥರ ಸೇರಿಸ್ಬಿಟ್ಟು ಇದು ಇಟ್ಕೋಬೇಕು ಫ್ರೆಂಡ್ಸ್ ಇದನ್ನು ಫಸ್ಟು. ಆಮೇಲೆ ಈ ಥರ ಇದಿದೆಯಲ್ಲ, ಈ ಥರ ಇದರೆಲ್ಲ ಲಾಕ್ ಇದು ಈ ಥರದಕ್ಕೆ ಈ ಎರಡನ್ನ ಸೇರಿಸ್ಕೋಬೇಕು. ಯಾವೆರಡು ಅಂತಂದರೆ ಇಲ್ಲಿ ಇದೆಯಲ್ಲ ಈ ಥರದ್ದು, ಅದು ಈ ಥರ ಈ ಕಡೆನೇ ಇರಬೇಕಂತೆ. ಇದರಲ್ಲಿ ಇದೊಂದು ಪ್ರಾಬ್ಲಮ್ ಫ್ರೆಂಡ್ಸ್, ಇದು ಈ ಕಡೆನೇ ಇರಬೇಕು ಆ ಕಡೆನೇ ಇರಬೇಕು ಅಂತ ಒಂದಷ್ಟು ರೂಲ್ಸ್ ಇದ್ದಾವೆ. ಸೊ ಅದೇ ಥರನೇ ಇದನ್ನು ಹಾಕ್ಕೋಬೇಕು ನಾವು. ಫಸ್ಟ್ ಇದನ್ನ ಹಿಂಗೆ ಹಾಕ್ಕೊಂಡು ಹಿಂಗೆ ಇಟ್ಕೋಬೇಕಂತೆ. ಇರಿ ತೋರಿಸ್ತೀನಿ. ಈಗ ಇದನ್ನು ತೆಗೆದ್ಬಿಡ್ತೀನಿ. ಸೊ ಇವಾಗ ಈ ಕಡೆ ಲಾಕ್ ಹಿಂಗೆ ಇಟ್ಕೊಂಡು ಇದನ್ನು ಏನು ಇದು ಅಟ್ಯಾಚ್ನ ಹಿಂಗೆ ಇಟ್ಕೊಂಡು ಈ ಥರ ಸೇರಿಸ್ಕೊಂಡು ನೆಕ್ಸ್ಟು ಈ ಅಟ್ಯಾಚ್ನ ಈ ಅಟ್ಯಾಚ್ ಈ ಕಡೆ ಇದೆಯಲ್ಲ, ಸೊ ನೋಡಿ ಈ ಕಡೆ ಇದೆಯಲ್ಲ, ಸೊ ಇದಕ್ಕೆ ಹಿಂಗೆ ಸೇರಿಸ್ಕೋಬೇಕು. ಯಪ್ಪ ಮರ್ಲಾಕಂತು ಇಷ್ಟು ತನಕ ಚೆನ್ನಾಗಿ ಮಾಡಿದೆ, ಬಿಲ್ಡಪ್ ಕೊಟ್ಕೊಳ್ಳೋಣ ಸ್ವಲ್ಪ ಹೇಳ್ಕೊಟ್ಕೊಂಡು ಅಂದ್ಕೊಂಡು ಹೇಳ್ಕೊಳಕ್ಕೆ ಹೋದರೆ ಎಲ್ಲ ಮಿಸ್ಟೇಕ್ ಆಗ್ತಾಯಿದೆ. ಸೊ ಇದನ್ನು ಈ ಥರ ಸೇರಿಸ್ಕೋಬೇಕು. ಸೊ ಈ ಥರ ಫುಲ್ಲು ಚೈನ್ ಜೋಡಿಸ್ಕೊಂಡು ಹೋಗಬೇಕು. ಅದು ಜೋಡಿಸಿ ಇಟ್ಟಿದ್ದೀನಿ, ಇದು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಈ ಕಡೆ ಇರೋದು 12 12, ಈ ಕಡೆ ಇರೋದು 18 18. ನೋಡಿ ಫ್ರೆಂಡ್ಸ್, ಈ ಥರ ಜೋಡಿಸಿಕ್ಕಿದ್ದೀನಿ. ಇವಾಗ ಇದ್ರ ಕೆಳಗಡೆ ಇನ್ನೂ ಇದು ಕೆಳಗಡೆ ಒಂದೊಂದು ಲೈನ್ಸ್ ಜೋಡಿಸಿದ್ದೀನಿ. ಇಲ್ಲಿ ಇವಾಗ 18 ಇಲ್ಲಿ ಜೋಡಿಸಿದ್ರೆ ಇಲ್ಲಿ 30 ಆಗುತ್ತೆ ಪೀಸು. ಸೊ 30 ರೂಪಾಯಿ ದುಡ್ದಿದ್ದೀವಿ ಅಷ್ಟೇನೆ. ಇದು ಕಷ್ಟ ಕೆಲಸ ಮಾಡೋದ ಬೇಡವಾ ಅಂತ ಅನಿಸುತ್ತೆ ಫ್ರೆಂಡ್ಸ್. ಅದು ನನಗೆ ಇವಾಗ ನಮ್ಮಮ್ಮ ಹೇಳಿರೋ ಒಂದು ಮಾತು ನೆನಪಾಗ್ತಿದೆ, ಹಿರೇ ಊರು ಬಿಟ್ಬಿಟ್ಟು ತಿರೇ ಊರಿಗೆ ಹೋದ್ರಂತೆ, ಹಂಗಾಯ್ತು ನನ್ನ ಕೆಲಸ. ಆರಾಮಾಗಿ ಕುತ್ಕೊಂಡು ಸಂಬಳ ತೆಗಿತಾ ಇದ್ದೆ ಟ್ರೈನಿಂಗ್ ಅನ್ನೋ ಹೆಸರಲ್ಲೇ ಆರಾಮಾಗಿ ಫ್ರೆಂಡ್ಸ್. 1 ಅವರ್ ಕೆಲಸ ಇರ್ತಿತ್ತು, ಬಾಕಿ 6 ಅವರ್ಸ್ ಕುತ್ಕೊಂಡೇ ಇರ್ತಿದ್ದೆ. ಅಷ್ಟು ಒಳ್ಳೆ ಜಾಬ್ ಅದು. ಅಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಬೆನ್ನೋವು ಅನ್ಕೊಂಡು ಕೆಲಸ ಬಿಟ್ಟೆ. ಮನೇಲಿ ಕೂತೇನು ಮಾಡೋದು, ಓಕೆ ಚೈನ್ ಪೀಸ್ ತೊಗೊಂಡು ಮಾಡೋಣ ಅಂತ ತೊಗೊಬಂದಿದ್ದೀನಿ. ಇದನ್ನು ಮಾಡೋಕೆ ಕೂಡ ಆಗ್ತಾರ ನನ್ನ ಕೈಯಲ್ಲಿ. ಸುಮ್ಮನೆ ಇಲ್ಲೂ ಅಷ್ಟೇ ಬೆನ್ನು ಬರುತ್ತೆ, ನಿಂತ್ಕೊಂಡು ಮಾಡಿದೆ, ಕುತ್ಕೊಂಡು ಮಾಡಿದೆ, ಮಲ್ಕೊಂಡು ಮಾಡೋಕ್ಕಂತೂ ಆಗೋದಿಲ್ಲ. ಇದ್ದಿದ್ದು ಅದನ್ನು ಕೂಡ ಮಾಡಿಬಿಡ್ತಿದ್ದೆ ಅಂತ ಅನಿಸುತ್ತೆ. ಸೊ ಇವಾಗ ನಾವು ಇದನ್ನು ಒಂದು ಸ್ವಲ್ಪ ಇನ್ನೊಂದು 10 ಮಾಡೋಣ ಅಂದ್ಕೊಂಡಿದ್ದೀನಿ. 10 ಮಾಡೋಕ್ಕೆ 1 ಅವರ್ ಮೇಲೆ ಬೇಕಾಗುತ್ತೆ ಫ್ರೆಂಡ್ಸ್ ಇದನ್ನು.
ಅಂದರೆ ಮನೆ ಕೆಲಸ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಫ್ರೀ ಈಗ ಫೋನ್ ನೋಡ್ತೀವಲ್ಲ, ಫ್ರೀ ಟೈಮಲ್ಲಿ ಫೋನ್ ನೋಡ್ಬೋದು, ಇದನ್ನು ಮಾಡ್ಕೊಂಡ್ರೆ ಮಾಡ್ಕೋಬೋದು. ದಿನಕ್ಕೊಂದು 50 ರೂಪಾಯಿ ದುಡಿಬೋದು ಮ್ಯಾಕ್ಸಿಮಮ್ ಅಂತ ನನ್ನ ಪ್ರಕಾರ. ಮಿನಿಮಮ್ 20 ಮಾಡ್ಬೋದು ಆರಾಮಾಗಿ. ಸೊ ಮ್ಯಾಕ್ಸಿಮಮ್ 50 ಮಾಡ್ಬೋದು. ಇಲ್ಲ ಫುಲ್ ಟೈಮ್ ಮಾಡ್ತೀವಿ ಅಂದರೆ 100% ಅವ್ರು 100 ರೂಪಾಯಿ ಮಾಡ್ಬೋದು ಫ್ರೆಂಡ್ಸ್, 100 ಮಾಡ್ಬೋದು. ಬಟ್ ಏನಂದರೆ ಫುಲ್ ಟೈಮ್ ಮಾಡಿ 100 ರೂಪಾಯಿ ಸಂಪಾದನೆ ಮಾಡಬೇಕಾ, ಯಾರು ಮಾಡ್ತಾರೆ ಅಂತ ಅನಿಸ್ತಾ ಇದೆ. ಸೊ ನಾವು ಇವಾಗ ಇದನ್ನು ಜೋಡಿಸ್ಬಿಟ್ಟು ಆದಷ್ಟು ಮಾಡ್ಕೊಳ್ಳೋಣ. ಇನ್ನೂ ಟೈಮ್ 3 ಗಂಟೆ. ಸೊ 4 ಗಂಟೆ ತನಕ ಮಾಡಿ ಆದಮೇಲೆ ನೆಕ್ಸ್ಟ್ ಫ್ರೆಶ್ ಅಪ್ ಆಗಬೇಕು, ಅಡುಗೆ ಕೆಲಸ ಪ್ರತಿಯೊಂದು ಕೂಡ ಕೆಲಸ ಸ್ಟಾರ್ಟ್ ಆಗ್ತಾ ಹೋಗ್ತಿದೆ ಫ್ರೆಂಡ್ಸ್. ನಿಮಗೆ ಶಾಕ್ ಗೊತ್ತಾ, ಇವತ್ತು ಕ್ಲೈಮೇಟ್ ತೋರಿಸ್ತೀನಿ ರೀ, ನಂಬಕ್ಕೆ ಆಗ್ತಾ ಇಲ್ಲ. ಒಂದು ಕ್ಷಣ ಫುಲ್ ಬಿಸಿಲು ಬಂದ್ಬಿಟ್ಟಿತ್ತು. ನಾನು ಹೋ ಏನಪ್ಪ ಇಷ್ಟು ಬಿಸಿಲು ಅಂತ ಅಂದ್ಕೊಂಡೆ. ಕಾಲ್ ಬರ್ತಿದೆ.
ವಿಡಿಯೋ ಮಾಡ್ಬೇಕಾದ್ರೆ ತುಂಬ ಬಿಸಿಲಿತ್ತು ಫ್ರೆಂಡ್ಸ್, ನನಗೆ ಶಾಕ್ ಆಯಿತು. ಬೆಳಗ್ಗೆ ಮೋಡ ಮುಚ್ಕೊಂಡು ಹನಿಗಳು ಬೀಳ್ತಿತ್ತಲ್ಲಪ್ಪ, ಏನು ಸಡನ್ನಾಗಿ ಬಿಸಿಲು ಅಂತ ಅಂದ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಬಿಟ್ಟು ನೋಡ್ರೆ ಜೋರಾಗೆ ಮಳೆ ಬೀಳ್ತಾ ಇದೆ. ಈ ಪ್ರಕೃತಿನೇ ಅರ್ಥ ಆಗ್ತಾ ಇಲ್ಲ ನನಗಂತೂ. ಅಂದರೆ ಎಷ್ಟು ಒಂಥರ ವಿಚಿತ್ರ ಅಂತ ಅನಿಸುತ್ತೆ ಗೊತ್ತಾ, ಇದು ಬೇಸಿಗೆಗಾಲನ ಅಥವಾ ಮಳೆಗಾಲನ ಅಥವಾ ಚಳಿಗಾಲನ ಅನ್ನೋದೇ ಮರ್ತೋಗಿದೆ ಫ್ರೆಂಡ್ಸ್ ನಿಜವಾಗ್ಲೂ. ಅದು ತುಂಬ ತುಂಬ ವೇರಿ ಆಗ್ತಿದೆ ಪ್ರಕೃತಿಯಲ್ಲಿ. ಇವಾಗ ಎಲ್ಲ ಕಡೆ ನೋಡ್ಬೋದು, ಬೆಂಗಳೂರಲ್ಲಿ ಮನೆಗಳಿಗೆಲ್ಲ ನೀರು ನುಗ್ಗಿದೆ ಅಂತ ನ್ಯೂಸ್ಗಳು ನೋಡ್ತಿದ್ರೆ ಭಯ ಆಗ್ತೈತೆ, ಏನಪ್ಪ ಕತೆ ಅಂತ ಅಂದ್ಬಿಟ್ಟು. ಅದಕ್ಕೆ ಹೇಳೋದು ಫ್ರೆಂಡ್ಸ್, ಊರಲ್ಲಿ ಈ ಥರ ಹಳ್ಳ ಕೊಳ್ಳ ಬಾವಿ ಕೆರೆ ಆ ಥರ ಎಲ್ಲ ಇರಬೇಕು ಅಂತ ಅಂದ್ಬಿಟ್ಟು. ಈ ಸಿಟಿಗಳಲ್ಲಿ ಏನು ಇರಲ್ಲ ಕಾರಣ ಅದಕ್ಕೆ ಅದು ಮನೆಗಳಿಗೆಲ್ಲನೂ ನೀರು ನುಗ್ಬಿಡುತ್ತೆ. ಹಾಗಾಗಿ ಏನಾದ್ರು ಒಂದು ಇಟ್ಕೋಬೇಕು ಅಂದರೆ ಸ್ವಲ್ಪ ಮರ ಗಿಡ, ಏನು ಕೆರೆ ಬಾವಿ ಇವೆಲ್ಲ ಇದ್ದರೆ ಊರಲ್ಲಿ ಒಳ್ಳೇದು ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಯಾಗಿರುತ್ತೆ.
ಕೆಟ್ಟದೇ ತಗೋ, ತುಪ್ಪ ವೇಸ್ಟ್ ಆಗಲ್ಲ,
ನಂಗೆ ಬೇಡ, ತಿನ್ನು ನೀನು.
ಹೆವಿ ಸ್ವೀಟು ತುಪ್ಪ, ತುಪ್ಪ ಜಾಸ್ತಿ ಆಗ್ಬಿಟ್ಟದು. What is this mango?
ನೀನೇ ಹೇಳ್ಬಿಡಲ್ಲ.
ಇದು ಈ ಕೋತಿ ತಗೊಬಂದಿದೆ ಫ್ರೆಂಡ್ಸ್. ಯಾವ ಕೋತಿ ಅಂತಂದರೆ
ಏ ಅದರಲ್ಲಿ ಇದು ನಿಮ್ಮಪ್ಪ ಕೊಟ್ಟಿದ್ದು.
ನೋಡಿ, ನಮ್ಮ ಅಪ್ಪ ಕೊಟ್ಟು ದೊಡ್ಡದಾಗಿದೆ, ನಮ್ಮ ಅಪ್ಪನ ಮನಸ್ಸು ಥರನೇ.
ನಾನು ಇದು ತಿನ್ನಕ್ಕಂತ ಎತ್ಕೊಂಡಿದ್ದು.
ಇದು ನಮ್ಮ ಹಸ್ಬೆಂಡ್ ಥರ ಫ್ರೆಂಡ್ಸ್. ತೋರಿಸಿ ಮನೆಯಲ್ಲಿ ಇದೆಲ್ಲ ಏನು ಕಪ್ ಮಾರ್ಕ್ ಇದೆ, ಇದು ನಮ್ಮ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಕೆಟ್ಟ ಬುದ್ಧಿಗಳು.
ಇನ್ನೆಲ್ಲ ಚೆನ್ನಾಗೈತೆ. ಇಲ್ಲ ಫ್ರೆಂಡ್ಸ್, ಇನ್ನು ಸ್ವಲ್ಪ ಕೆಡಬೇಕಿತ್ತು. ನಮ್ಮ ಮನೆಯವ್ರಿಗೆ ಅರ್ಧ ಬುದ್ಧಿ ಕೆಟ್ಟೋಗೈತೆ. ಇದು ನೋಡ್ಬಿಟ್ರೆ ನಾನು ಇದನ್ನೇ ಅನ್ಕೊಂಡೆ ಗೊತ್ತಾ, ಬ್ರೆಡ್ ಅನ್ಕೊಂಡೆ ನೋಡಿದ ತಕ್ಷಣ ಫಸ್ಟು. ಇದ್ರಲ್ಲಿ ಏನಿದೆ ತೆಗೆದು ನೋಡೋಣ ಇವಾಗ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡೋವಾ. ಓಹೋ, ಪಪ್ಪಾಯ ಹಣ್ಣಾಗಿರಲ್ಲ ಇದನ್ನ.
ಆಗಿರಲ್ಲ.
ಏ ಮುಟ್ಟಿದ್ರೆ ಒಳಕ್ಕೋಬೇಕು.
ಫುಲ್ಲು ಅದು ಕೊಲ್ತೋಗದೆ ಹಂಗೆ ಹೋದರೆ.
ಮತ್ತು ಇದು ಹಣ್ಣಾಗೈತೆ ಅಲ್ಲಿ ನಂಗೆ ಕಾಣಿಸ್ತಾ ಇದ್ದೀನಿ.
ಹಾಂ. ಹ್ಞೂ.
ಇದು ಇದು ಪಪ್ಪಾಯನ ಏನಕ್ಕೆ ಇಷ್ಟು ಫ್ರೆಂಡ್ಸ್?
ಅದು ಅದೇ.
ನಿಜ ನಮ್ಮ ಅಪ್ಪನ ಮಾವಿನಕಾಯಿ ಎತ್ಕೊ ಬಂದಾಗೆಲ್ಲ ನಾನು ಕೇಳ್ತಾರೆ. ಮೊನ್ನೆ ಆಫೀಸ್ ಹತ್ರ ಬಂದ್ಬಿಟ್ಟು ಮ್ಯಾಂಗೋ ಮಾವಿನಕಾಯಿ ಇಟ್ಟಿದ್ದೀನಿ ಬಾ ಎತ್ಕೊಂಡೋಗಿ ತಿನ್ನು ಅಂತಂದ್ರು. ನಾನು ಇಲ್ಲಪ್ಪ ಬೇಡ ಕೆಲಸ ಐತೆ ಅಂತಂದ್ರು. ನಮ್ಮ ಅಪ್ಪನೇನು ತಗೊಬಂದ್ರು ಫಸ್ಟ್ ನಾನು ನೆನಪಾಗೋದು
ಇವ್ರ ಅಪ್ಪನ ಕೊಟ್ಟಿರೋದು ಒಂದು, ನಾನು ತಗೊಬಂದೆ ಮೂರು.
ಯಾವಾಗ ಅಪರೂಪಕ್ಕೆ. ಬಟ್ ನಮ್ಮ ಅಪ್ಪ ಯಾವಾಗ ಅವಾಗಂದ್ರೆ ಅವಾಗ ಅವಾಗ ತಗೊಬರ್ತಿರ್ತಾರೆ ಫ್ರೆಂಡ್ಸ್, ಇವ್ರು ಯಾವಾಗ ಅಪರೂಪಕ್ಕೆ.
ಆದರೆ ಬೆಲೆ ಹೌದು, ಕಪ್ಪುದು ಇದ್ದರೆ ನೀವು ನಂದು ಕೆಟ್ಟ ಬುದ್ಧಿ ಅಂದಲ್ಲ. ಇದು
ಇದು ನಮ್ಮ ಅಪ್ಪಂದಲ್ಲ, ನಿನ್ನೆ ಮೆತ್ಕೊಂಡ್ರ ಜೊತೆಗಿತ್ತಲ್ಲ ಅದಕ್ಕೆ ಜೊತೆಗೆ ಇತ್ತು ಫ್ರೆಂಡ್ಸ್, ಎರಡು ಜೊತೆಗೆ ಇತ್ತು.
ನನ್ನ ಜೊತೆಗೆ ಇಕ್ಕಿಲ್ಲೆ. ಇವಾಗ ಎತ್ಕೊ ಬರ್ಬೇಕಣ್ಣ.
ನಮ್ಮ ಅಪ್ಪನ ಹೆಂಗೆ ಅಂದ್ರೆ ನಮ್ಮ ಅಪ್ಪನ ಪ್ಯೂರ್, ನಮ್ಮ ಅಪ್ಪನ ಒಂದಿಷ್ಟು ಕಪ್ಪು ಚುಕ್ಕೆನೇ ಇಲ್ಲ ಫ್ರೆಂಡ್ಸ್. ಇವ್ರ ಹತ್ರ ಫುಲ್ಲು ಕಪ್ಪು ಚುಕ್ಕೆನೆ
ಏಯ್ ಹೋದ್ರೆ.
ಫ್ರೆಂಡ್ಸ್. ಇದು ಚಿಕ್ಕ ಪಪ್ಪಾಯ. ಪಪ್ಪಾಯ ತಿಂದರೆ ಏನೇನೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಂತ ವಿಡಿಯೋ ಹಾಕಿದ್ದಕ್ಕೆ ಅವರು ನಂಗೆ ತಗೊಬಂದು ಕೊಟ್ಟಿರೋದು.
ಯಾರು ಹಾಕಿದ್ದಾರೆ?
ಮರ್ಯಾದಿರಲ್ಲ ಸುಮ್ಮನೆ, ನಂಗೆ ಹಂಗೆಲ್ಲ ಕೇಳಬೇಡ.
ನೀನು ಸ್ಕಿನ್ ಗ್ಲೋ ಆಗುತ್ತೆ ಅಷ್ಟೆ.
ಆಹಾ, ಕೂದಲು ಬೆಳೆದಿದೆ
ಎಲ್ಲ ಹಂಗೆ ಐತೆ ಇಂಕ.
ಪಪ್ಪಾಯ ತಿಂದರೆ ಕೂದಲು ಬೆಳೆದಿದೆ. ಅಲ್ಲ, ಸ್ಕಿನ್ ಗ್ಲೋ ಬರ್ತೈತೆ, ಸಣ್ಣ ಆಗ್ತಾರೆ, ಆಮೇಲೆ ಗರ್ಭಕೋಶಕ್ಕೆ ಒಳ್ಳೇದು, ಹೆಣ್ಮಕ್ಳಿಗೆ ಒಳ್ಳೇದು. ಪಪ್ಪ ಇನ್ನೊಂದು ಬೈ ಬೈ ಬೈ. ಇದು ಯಾವ ಥರ ಶೇಪ್ ಐತೆ ನೋಡೋಣ. ಇದು ಗರ್ಭಕೋಶ ಶೇಪ್ ಐತೆ, ಅದಕ್ಕೆ ಇದು ಹೆಣ್ಮಕ್ಳ ಗರ್ಭಕೋಶಕ್ಕೆ ಒಳ್ಳೇದು. ಮತ್ತು ಜೀರ್ಣಶಕ್ತಿ ಆಗ್ತೈತೆ, ಏನೇನೋ ಬೆನಿಫಿಟ್ಸ್ ಇದ್ದಾವೆ.
ಕರ್ಬೇ ಸೊಪ್ಪು ತಿನ್ನಬೇಕು, ಅದಕ್ಕೆ ಕರುವೆ ಪಲ್ಯ.
ಕರ್ಬೇ ಸೊಪ್ಪು ಹಂಗಲ್ಲ. ಹೂ ನೋಡಿ ಫ್ರೆಂಡ್ಸ್ ಏನು ಹೇಳ್ತಾರೆ, ಕರ್ರಗಾಗುತ್ತೆ ಕೂದಲು.
ಹ್ಞೂ. ಕರ್ಬೇ ಸೊಪ್ಪು ಆ ಕಾಲದಲ್ಲಿ ತಿಂದರೆ ಕರುವೆ ಪಲ್ಯ ಅಂದರೆ ಕರು ಬೆಳಿತೈತೆ ಅಂತ ತಿನ್ನೋದು ಅದು. ಅದು ಇವಾಗ ಈ ಕಾಲದಲ್ಲಿ ಕೂದಲಿಗೂ ಒಳ್ಳೆಯದೇ, ಬಟ್ ಮೈನ್ ರೀಸನ್ ಅದೇ.
ಹೌದಾ? ನಂಗೆ ಈ ವಿಷಯನೇ ಗೊತ್ತಿರ್ಲಿಲ್ಲ.
ಎಸ್. ನಾನು ಒಂದು ಏನು ಹಳೆ ಕಾಲದವ್ರು ಹೇಳಿರೋದು.
ನೀನು ಹಳೆ ಕಾಲದವನು ತಾನೆ,
ಮತ್ತು ನಾನು ಯಾಕೆ ಮದುವೆ ಆಗಿದ್ದೀನ?
ಸುಮ್ಮನೆ ಇರ್ಲಿ ಜಾಲಿಗ ಅಂತ.
ನೀರು.
ಏನಕ್ಕೆ ಮನೆಗೆ ಬಂದಿದ್ದು? ದಿನ ಬರ್ತೀಯ, ಮಾಡೋ ಕೆಲಸ ಅಲ್ವಾ?
ಏ, ನಿನ್ಗೆ ಅದು ಕೊಟ್ಬಿಟ್ಟು ಹೋಗ್ಬೇಕಂತ.
ಪಾಪ ಏನೇ ಈ ಬಿಸಿಲು, ಯಪ್ಪ ದೇವ್ರೆ. ನೋಡಿ ಫ್ರೆಂಡ್ಸ್, ಅವಾಗೆ ಮಳೆ ಬೀಳ್ತಾ ಇದೆ, ಇವಾಗ ನೋಡ್ರಿ ಬಿಸಿಲು ಬರ್ತಾ ಇದೆ. ಏನು ಪಾಪ ಮನುಷ್ಯನ ಥರನೇ ಪ್ರಕೃತಿನೇ ಚೇಂಜ್ ಆಗೋಯ್ತಲ್ಲರಾ.
ಅಲ್ಲ, ನೀನು ಕೊಟ್ಬಿಟ್ಟು ಹೋಗ್ಬೇಕಂತಾನೆ ಬಂದೆ ನಾನು.
ನೋಡಿ ಬೆಳಗ್ಗೆಯಿಂದ ಎಷ್ಟು ರೂಪಾಯಿ ದುಡ್ದಿದ್ದೀನಿ ಅಂತ.
20 ರೂಪಾಯಿ ದುಡ್ದಿರ್ತೀಯ.
30 ರೂಪಾಯಿ, 30, ಇದೊಂದು 10, 31 ರೂಪಾಯಿ ದುಡ್ದಿದ್ದೀನಿ.
ಎಲ್ಲ ಡಬಲ್ ಮಾಡಿಬಿಡಿ ಚಿಕ್ಕದು.
ಚಿಕ್ಕದು ಕೆಳಗಡೆ ಇದೆ, ಚಿಕ್ಕದು ಇಲ್ಲಿ ಮಾಡಬೇಕು. ಅಂದರೆ ಒಂದು ಲೈನ್ ಅದು ಮಾಡ್ತಿದ್ದೀನಿ, ಒಂದು ಲೈನ್ ಇದು ಮಾಡ್ತಾಯಿದ್ದೀನಿ.
ಎಲ್ಲ ದೊಡ್ಡದೇ ಮಾಡಿರೋದು ನೀನು.
ಇಲ್ಲ ಸುಮ್ಮನೆ ಎತ್ಬೇಡಪ್ಪ.
ಹೂನಾ? ಇದು 18.
ಇದು 18 ನೋಡಿಲ್ಲ, 12.
Very good. ಇದು ಕೆಳಗೆ ಒಂದು ಲೇಯರು, ಅದು ಕೆಳಗೆ ಒಂದು ಲೇಯರು.
ಹಾಂ, ಅದು ಕೆಳಗಡೆ ಒಂದು ಲೇಯರ. ಹ್ಞೂ.
ಹಾಂ, ಖಾಲಿ ಆಯಿತಾ?
ಓಹೋ, ಇನ್ನೂ ಎಷ್ಟೈತೆ ಬಾ ತೋರಿಸ್ತೀನಿ.
ಕರೆಕ್ಟಾಗಿ ಹಾಕಿದ್ಯಾ? ಇಕ್ಕು ಇಲ್ಲಿ.
ಹ್ಞೂ
ಅದು ಉಲ್ಟಾ ಹಾಕ್ಬಾರ್ದು, ಇದು ಉಲ್ಟಾ ಹಾಕ್ಬಾರ್ದು.
ಹ್ಞೂ ಹ್ಞೂ.
ಹಾಕಿಲ್ಲ ತಾನೇ?
ಏ ಬಿಡು, ಭವಾನಿ is perfect.
ಹಾಕಿದ್ಯಾ? ಉಲ್ಟಾ ಹಾಕಿದ್ಯಾ?
ಏ ಬಿಡಪ್ಪ ನೀನು, ಎಲ್ಲ ಕೆಡಿಸ್ತಾರೆ ಫ್ರೆಂಡ್ಸ್ ಇವರು. ಮಗ ಚೆನ್ನಾಗಿ ಕಾಣಿಸ್ತೈತೆ. ಟಾಂಟಡಾ ಬೀರು ಫ್ರೆಂಡ್ಸ್, ಇದು ನಾವು ಅಪ್ಪ ತಗೊಟ್ರು ಬೀರು. ಏನು ಬಾಬಾ ಬೀರು ಫ್ರೆಂಡ್ಸ್, ನನಗೆ ಈ ಬೀರುದಾಗ ಹೈಲೈಟ್ ಏನಂದರೆ, ಇಲ್ಲಿ ನಿಂತ್ಕೊಂಡ್ರೆ ಕೆಳಗಡೆ ಕಾಲಿಂದ ಮೂಡಿ ತನಕ ಫುಲ್ ನೋಡ್ಕೋಬೋದು, ರೆಡಿ ಆಗೋದು. ಇದೆಲ್ಲರಿಗೂ ಗೊತ್ತಿರೋ ವಿಷಯನ ಸ್ವಲ್ಪ ನಾನು ಬಿಲ್ಟಪ್ ತೊಗೊತಿದ್ದೀನಿ. It's okay friends, ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ. ಇಷ್ಟೊತ್ತಕ ಕತ್ಲಿತ್ತು ಮನೇಲಿ, ನೋಡಿ ಎಷ್ಟು ಬೆಳಕೈತೆ, ಕರೆಂಟ್ ಹಾಕ್ದಿರಾನೆ.
ಸರಿ, ಕಟ್ ಮಾಡಲಾ?
ತೆಗಿ, ಇದು ನೀನು ತಗೊಂಬಂದಿರ್ತಾನೆ, ಜಾಸ್ತಿ ಹಣ್ಣಾಗ್ಬಿಟ್ಟಿದೆ. ವಾವ್ ಪಪ್ಪು, ಎಷ್ಟು ಕಲರ್ ಇದೆ ಬ್ರೈಟಾಗಿ.
ಜಾಸ್ತಿ ಅನ್ಯಾಯ ಆಗಿಲ್ಲ,
ಹಾಂ, ಕಲರ್ ಸಕ್ಕತ್ತಾಗಿ ಕಾಣಿಸ್ತೈತೆ.
ಇಂಜೆಕ್ಷನ್ ಹಾಕೋರೆ.
ಏಯ್ ಹಂಗಿಲ್ಲ, ಸೋರಿಸ್ಬೇಡ ಸೋರಿಸ್ಬೇಡ, ಅಲ್ಲಿ ಅಲ್ಲಿ ಕೊಪ್ಪ ಸ್ವಾಮಿ. ಮನೆಲ್ಲ ಕ್ಲೀನ್ ಮಾಡಿದ್ದೀನಿ ತಂದೆ. ನೋಡಿ ಫ್ರೆಂಡ್ಸ್, ಪಾತ್ರೆ ತೊಳೆದಿದ್ದೀನಿ, ಉಜ್ಜಿದ್ದೀನಿ, ತೊಳಿಬೇಕು.
ತಿನ್ನು ಚಿಕ್ಕದು, ನಂಗೆ ದಪ್ಪದ.
ಸಕ್ಕತ್ತಾಗೈತೆ
ಅದು ಟೇಸ್ಟ್ ಬರಲ್ಲ,
ಅಕ್ಕ.
ಇದು ಬೇರೆ.
ತೋತಾಪುರಿ, ಆಮೇಲೆ ಗುಂಡು ಮಾವಿನಕಾಯಿ ಎರಡೇ. ಮತ್ತೆ
ಒಟ್ಟು ಸೇರಿ ತಿನ್ನಬೇಕು, ಕವರದೆಲ್ಲ ಜಾಸ್ತಿ ಬೇಕು
ಫ್ರೆಂಡ್ಸ್, ಇವರು ಕ್ರಿಯೇಟಿವಿಟಿ ನಂಗೆ ಇಷ್ಟನೇ ಆಗಲ್ಲ.
ನೋಡು. ಹಿಂಗೆ ತಿನ್ನಬೇಕು, ಈ ಥರ ತಿನ್ನೋದು. ಇದು ಹೆಂಗೈತಿ?
ಹಿಂಗೆ ತಿನ್ಬೇಕು, ಹಿಂಗೆ ಹಿಂಗೆ ತಿನ್ಬೇಕು. ನೋಡಿ ಪಾಪ ಎಷ್ಟು ಚೆನ್ನಾಗೈತೆ ಸೂರ್ಯ. ನೋಡಿ ಇಲ್ಲಿ ಫುಲ್ ಗ್ಲಾರ್ ಹೊಡಿತೈತೆ ನೋಡಿ ಇಲ್ಲಿ ಇಲ್ಲಿ.
ತಳ್ಳು ಹಿಂದೆ ಮುಂದೆ
ಯಾಕ
ಸುಮ್ಮನೆ ತಳ್ಳು.
ಏನು ಜಾಲಿಕ? ನಾನು ಎಷ್ಟು ತಳ್ಳಿದ್ದೀನಿ.
ಇಲ್ಲ ತಳ್ಳೆ ನೂಟ್ಲಾಗ್ಬೇಕು.
ಅಯ್ಯಪ್ಪ, ಅಯ್ಯೋ ಸ್ವಾಮಿ ಭಗವಂತ,
ಹಿಂದೆ ತಳ್ಳು.
ಹಿಂದಕ್ಕೆ ತಳ್ಬೇಕಾ ಫ್ರೆಂಡ್ಸ್? ಇವ್ರು ನೋಡಿ ನನಗೆ ಎಷ್ಟು ಕೆಲಸ ಕೊಡ್ತಾರೆ ಅಂತ. ಅಯ್ಯಪ್ಪ,
ಸಾಕು ಸಾಕು.
ನಾನು ಈಚೆಗೆ ಬರಬಾರ್ದಿತ್ತು.
ಯಾಕ?
No I realised. ಓಹೋ ನೋಡಿ ಫ್ರೆಂಡ್ಸ್, ಅವ್ರು ಸ್ಟೈಲಾಗಿ ಹೋಗಿ ಬರ್ತಾರಂತೆ, ಅದನ್ನ ವಿಡಿಯೋ ಮಾಡ್ಬೇಕಂತೆ. ಎಲ್ಲರೂ ನಿಮ್ಮ ಅಣ್ಣ ಆಟೋ ಓಡಿಸೋದನ್ನ ಸ್ಟೈಲ್ ನೋಡ್ಬಿಟ್ಟು ಕಮೆಂಟ್ ಅಂತ ಮಾಡಿಬಿಡಿ.
ಹ್ಞೂ, ಸಾಕು ಸಾಕು ಬಿಲ್ಡಪ್. ಹ್ಞೂ, ಬಾಯ್. ಫ್ರೆಂಡ್ಸ್, ಕಸ ಜಾಸ್ತಿ ಇತ್ತು, ಕಸ ಮರ್ತೋಗ್ಬಿಟ್ಟಿದ್ರು, ತಗೊಂಡೋಗು ಅಂತ ಹೇಳಿದ್ದೆ, ಅದಕ್ಕೆ ತಗೊಬರೋಣ ಅಂತ ಬಂದಿದ್ದೀನಿ. ನೋಡ್ರಿ ಎಷ್ಟು ಕಸ ಐತೆ, ಎಲ್ಲ ಗಲೀಜಾಗ್ಬಿಟ್ಟಿದೆ. ಅಂದರೆ ಕಸದ ಗಾಡಿನೇ ಬಂದಿಲ್ಲ ಗೌರ್ಮೆಂಟ್ ಅವ್ರದ್ದು. ಇಟ್ಟು ಇಟ್ಟು ನನಗೆ ಬೇಜಾರಾಗ್ಬಿಟ್ಟಿತ್ತು, ಅದಕ್ಕೆ ಅವ್ರಿಗೆ ಹೇಳಿದೆ. ಪರವಾಗಿಲ್ಲ, ತಲೆಯಲ್ಲಿ ಬುದ್ಧಿ ಇದೆ ಫ್ರೆಂಡ್ಸ್. ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ತಗೊಬಂದಿದ್ದಾರೆ, ಅಂದರೆ ನೆನ್ಪು ಮಾಡಿದ್ದಾರೆ ಅಂದರೆ ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇನ್ನೂ ವರ್ಕ್ ಆಗ್ತಿದೆ ಅಂತ ಅರ್ಥ. ಹಾಂ, ತಲೆಯಲ್ಲಿ ಬುದ್ಧಿ ಇದೆ.
ಹಾಂ,
ಯಾರು
ಸರಿ.
ಏನಂತೆ?
ನಮ್ಮ
ಹ್ಞೂ, ಇದು ಎತ್ಕೊಂಡು ಊರೆಲ್ಲ ಸುತ್ತಿದ್ದಾರೆ ಇವಾಗ.
ಇದನ್ನ ನಿನ್ಗೆ ಹೇಳಿದ್ದೀನಿ, ಎತ್ಕೊಂಡ್ ಕೊಟ್ಟಿದ್ಯಾ, ಇಟ್ಕೊಬಿಟ್ಟಿದೀನಿ, ಬಿಸಾಕ್ತೀನಿ. ಮ್ಯಾಟ್ರ್ ಏನು ಗೊತ್ತಾ, ನನ್ನ ಮೈಂಡ್ ಕರೆಕ್ಟಾಗಿ ಜ್ಞಾನ ಇಲ್ಲಾಂದ್ರೆ ಇದನ್ನ ಎತ್ಕೊಂಡು ಇಡೀ ಚಂದಾಪುರನೇ ಸುತ್ತಿರ್ತೀನಿ, ಮನೆವರೆಗೂ ಬಂದಿರ್ತೀನಿ ಇದನ್ನ ಎತ್ಕೊಂಡು.
ಅದೇನೇ ಫ್ರೆಂಡ್ಸ್, ಅಷ್ಟು ತಲೆ ನಮ್ಮ ಹಸ್ಬೆಂಡ್ಗೆ ಅಂತ ನೀವೇ ನೋಡಿ.
ಹೆಣ್ಮಕ್ಳು
ಓಕೆ ಡಿಯರ್, ಟೇಕ್ ಕೇರ್. ನಂಗೆ ಚಳಿ ಆಗ್ತಿದೆ, ಒಳಗೆ ಹೋಗ್ತೀನಿ.
ಹೋಗು, ಬಾಯ್.
ಹ್ಞೂ, ಬಾಯ್ ಬಾಯ್.
ಹಾಕೋ.
ಮುಖ ಏನು ಫ್ರೆಂಡ್ಸ್ ಹಿಂಗೈತೆ, ನೋಡ್ಕೊಂಡೇ ಇಲ್ಲ ಮುಖ ಹಿಂಗೈತೆ ಅಂತ ಕೂಡ. ಇವಾಗ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು. ಆ ಚೈನ್ ಪೀಸ್ ಮಾಡಿ ಮಾಡಿ ಸಾಕಾಯ್ತು, ಒಂದು 3 ಮಾಡಿದ್ದೀನಿ ಎಕ್ಸ್ಟ್ರಾ ಅಂದರೆ ಅದನ್ನೆಲ್ಲ ಎತ್ತಿಕ್ಬಿಟ್ಟು ಇವಾಗ ನಾವು ರೆಡಿ ಆಗಬೇಕು ಫ್ರೆಂಡ್ಸ್. ಬೆಳಗ್ಗೆಯಿಂದ ಅದೇ ಕೆಲಸ, ಆ ಕೆಲಸ, ಈ ಕೆಲಸ ಮಾಡಿಕೊಂಡು ಆ ಚೈನ್ ಪೀಸ್ ಜೋಡಿಸಿ ಜೋಡಿಸಿನೇ ಸಾಕಾಗ್ಬಿಡ್ತು ನನಗೆ. ಎಷ್ಟು ಕ್ಲೀನಾಗಿರೋ ರೂಮ್ನ ನೋಡಿ ಫ್ರೆಂಡ್ಸ್, ಹೆಂಗೆ ಹರಡಿಟ್ಟಿದ್ದೀನಿ ಅಂತ. ಈ ರೂಮಲ್ಲೆಲ್ಲ ಬರೀ ಚೈನ್ ಪೀಸ್ಲೇ ಹಾಕಿಟ್ಟಿದ್ದೀನಿ. 30 ರೂಪಾಯಿ ದುಡಿಯೋಕ್ಕೆ ರೂಮೆಲ್ಲ ಗಲೀಜು ಮಾಡಿಟ್ಟಿದ್ದೀನಿ. ಸೊ ಇವಾಗ ಎಲ್ಲ ತೆಗಿಯೋಷ್ಟರಲ್ಲೇ ಸಾಕು ಸಾಕಾಗೋಗ್ಬಿಡುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಜ ಸಾಕಾಗೋಗ್ಬಿಡುತ್ತೆ. ಈ ತಟ್ಟೆ, ಈ ಬಾಕ್ಸು ಹೆಂಗೆಲ್ಲ ವಿಚಿತ್ರವಾಗಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಸೇವಿಂಗ್ಸ್ಗೆ ನಾವು ಅಮೌಂಟೇ ಹಾಕಿಲ್ಲ. ನಿನ್ನೆ ನಮ್ಮ ಹಸ್ಬೆಂಡು ಕಾಸೇ ಕೊಟ್ಟಿಲ್ಲ ಫ್ರೆಂಡ್ಸ್, ಕಾಸೇ ಕೊಟ್ಟಿಲ್ಲ ಅವ್ರು ನನಗೆ. ಸೊ ಇದು ಎಷ್ಟು ರೂಪಾಯಿ, ಇದ್ರ ಎಷ್ಟು ರೂಪಾಯಿ ಅಂತಲೇ ಹಾಕಿಲ್ಲ. 5 ರೂಪಾಯಿ ಫ್ರೆಂಡ್ಸ್. ಈ 5 ರೂಪಾಯಿ, ಇದು 5 ರೂಪಾಯಿ, 10 ರೂಪಾಯಿ ನೆನ್ನೆ ಸೇವಿಂಗ್ಸ್ ಇದು ಅಷ್ಟೇ. ನೆನ್ನೆ ಇದು ಗೊತ್ತಾಗುತ್ತಾ ಫ್ರೆಂಡ್ಸ್ ಎಷ್ಟು ತುಂಬಿದೆ ಏನಂತ? ಹಾಂ, ಗೊತ್ತಾಗ್ತಲ್ಲ. ಚಿಲ್ಲರೆ ಕಸ ಜಾಸ್ತಿ ತೂಕ ಐತೆ ಫ್ರೆಂಡ್ಸ್ ಇದು. ಕಾಣ್ತಾ ಇದ್ದೀನಿ ಏನಂತ ಕೂಡ ಗೊತ್ತಿಲ್ಲ. ರೆಡಿಯಾಗಿ ಬಂದೆ, ಒಂದೆರಡು ನಿಮಿಷ ಕುತ್ಕೊಳ್ಳೋಣ ಅಂತ ಕೂತ್ಕೊಂಡೆ, ಚಪ್ಪಂಗೆಲ್ಲ ಹಾಕ್ಕೊಂಡು ಚಾಪೆ ಹಾಕ್ಕೊಂಡು ಕೂತ್ಕೊಂಡೆ. ಅಷ್ಟರಲ್ಲಿ ಕರೆಂಟ್ ಹೋಗ್ಬಿಡ್ತು. ಏನಪ್ಪ ಇದು ಅಂದ್ಕೊಂಡೆ. ಇಷ್ಟೊತ್ತನಕ ಕರೆಂಟ್ ಇತ್ತು ಫ್ರೆಂಡ್ಸ್. ನನಗೆ ಬ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅನಿಸಿಲ್ಲ. ಕರೆಂಟ್ ಹೋದ ತಕ್ಷಣ ಬಂದಿದ್ದೀನಿ. ಯಾಕೆ ಹೇಳಿ, ನೆಟ್ಟಿಲ್ಲ ಫ್ರೆಂಡ್ಸ್, ಫೋನ್ ನೋಡ್ಕೊಂಡು ಕೂತ್ಕೊಂಡಿದ್ದೆ ಚಪ್ಪಂಗೆಲ್ಲ ಹಾಕ್ಕೊಂಡು. ಸೊ ಅಷ್ಟೇನೇ ಇವತ್ತು ಅಂತಂದರೆ ಕರೆಂಟ್ ಅಷ್ಟೇನೆ ಅಂತ ಇದ್ದೀನಿ. ಕರೆಂಟು ಯಾವಾಗ ಬರ್ತೈತೆ ಯಾವಾಗ ಹೋಗ್ತೈತೆ ಹೇಳೋಕ್ಕಾಗ್ತಿಲ್ಲ. ಕರೆಂಟ್ ಹೋಗೋ ಟೈಮಲ್ಲಿ ಒಂದು ಡಮ್ ಅಂತ ಸೌಂಡ್ ಬಂತು ಫ್ರೆಂಡ್ಸ್. ಮೋಸ್ಟ್ಲಿ ಅದನ್ನೇನಂತಾರೆ, ದೊಡ್ಡ ಬಾಕ್ಸ್ ಇರುತ್ತಲ್ಲ, ಗ್ರೀನ್ ಕಲರ್ ಬಾಕ್ಸ್, ಅದ್ರ ಏನಂತಾರಪ್ಪ, ಸೊ ಆ ಬಾಕ್ಸ್ ಏನೋ ಡಮ್ ಅಂದಂಗೆ ಅಂತ ಆಗಿರ್ಬೋದು, ಅದಕ್ಕೆ ಸೌಂಡ್ ಬಂತು ಡಮ್ ಅಂತ. ಎಲ್ಲೇನಾಯ್ತೋ ಗೊತ್ತಿಲ್ಲ, ಆದರೆ ಕರೆಂಟ್ ಮಾತ್ರ ಹೋಯ್ತು ಫ್ರೆಂಡ್ಸ್. ನಾನು ಇದಕ್ಕೆ ಮುಂಚೆ ಇವತ್ತು ಕೆಲಸ ಎಲ್ಲ ಆಗಿ ಅದು ಚೈನ್ ಪೋಣಿಸ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದಕ್ಕೆ ತುಂಬ ಲೇಟ್ ಆಗಿಬಿಡ್ತು ಇವತ್ತು. ನಾನು ಫ್ರೆಶ್ ಆಗಿ ಬರೋಷ್ಟರಲ್ಲೇ 6 ಗಂಟೆ ಆಯಿತು. ಸೊ ತಲೆಲ್ಲ ಬಾಚ್ಕೊಂಡು ರೆಡಿ ಆಗೋಷ್ಟರಲ್ಲಿ 6:30 ಆಗೋಯಿತು. ಸೊ ಈಗ 6:30 ಅಂತ ಅಂದ್ಬಿಟ್ಟು ಬಂದು ಕುತ್ಕೊಂಡು ಹಾಫ್ ಆನ್ ಅವರ್ ಫೋನ್ ನೋಡಿದ್ದೀನಿ. ಟೈಮ್ ನೋಡ್ರೆ 7 ಗಂಟೆ ಆಗಿಬಿಟ್ಟಿದೆ. ಎಷ್ಟು ಬೇಗ ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಈ ಕತ್ತಲ ಬೇರೆ ನಾನು ಒಬ್ಬಳೇ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀನಿ, ಯಾರು ಏನು ಅನ್ಕೊಂತಾರೆ ಅಂತ ಗೊತ್ತಿಲ್ಲ. Because current ಇಲ್ಲದೆ ಇದ್ದಾಗ, ತುಂಬ ಕತ್ಲಿದ್ದಾಗ ಮನೆಗೆ ಸುತ್ತಮುತ್ತ ಸೈಲೆಂಟ್ ಇರುತ್ತೆ. ಅವಾಗ ನಮ್ಮ ವಾಯ್ಸ್ ಜೋರಾಗಿ ಕೇಳಿಸುತ್ತೆ. ನಮ್ಮ ಮನೆಯವ್ರಂತೂ ಜೋರಾಗಿ ಮಾತಾಡೋಕ್ಕೆ ಬಿಡಲ್ಲ, ನಮ್ಮ ಜೋರಾಗಿ ನಗಿಯೋಕ್ಕೆ ಬಿಡಲ್ಲ. ತುಂಬ ಕಂಡೀಷನ್ಸ್ ಎಲ್ಲ ಆಗ್ತದೆ ಫ್ರೆಂಡ್ಸ್ ಇತ್ತೀಚೆಗಂತವರು, ಇದರಲ್ಲೇ ಹೊಡಿಬೇಕು ಅವ್ರನ್ನ. ಸೊ ಇವಾಗ ನಾನು ಹೋಗಿ ಮುದ್ದೆ ಮಾಡಬೇಕು, ಬಿಸಿ ಬಿಸಿ ಮುದ್ದೆ ಫ್ರೆಂಡ್ಸ್. ಇವತ್ತು ಅಕ್ಕಿ ಹಾಕಿ ಅನ್ನ ಮುದ್ದೆ ಮಾಡಬೇಕು. ನಾನು ಯಾವಾಗ ಅಕ್ಕಿ ಹಾಕಿ ಮುದ್ದೆ ಮಾಡೋದು, ಇವತ್ತು ಡಿಫ್ರೆಂಟಾಗಿ ಹೇಳ್ತಿದ್ದೆ ಅಂತ ಅನ್ಕೊಳಕ್ಕೆ ಹೋಗ್ಬಿಟ್ಟು ಯಾವಾಗ ಸೇಮ್ ಮಾಡೋ ಥರನೇ ಮಾಡ್ತೀನಿ. ಸಾಂಬಾರು ಸ್ವಲ್ಪ ಇದೆ ಫ್ರೆಂಡ್ಸ್, ಅದಕ್ಕೇ ಮುದ್ದೆ ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಆರಾಮಾಗಿ ಕೂತ್ಕೊಂಡು ಫೋನ್ ನೋಡ್ಕೊಂಡಿದ್ದು, ಬೇರೆ ಏನಿಲ್ಲ. ಏನಾದ್ರು ಮಾಡಬೇಕು ಅಂದಿದ್ರೆ ಅಯ್ಯೋ ತಡ ಬಿಡ ಅಂತ ಮಾಡೋಣ ನಿಂತಳಪ್ಪ ಪಟ್ ಪಟ್ ಅಂತ ಅನ್ಸಿರೋದು. ಇವಾಗ ಏನಿಲ್ವಲ್ಲ, ಸೊ ಜಸ್ಟ್ ಮುದ್ದೆ ತಾನೇ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಕೂಲಾಗಿ ಕುತ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಸಾಂಬಾರಿಗೆ ಮುದ್ದೆ ಮಾಡಿದ್ರೆ ಇವತ್ತು ಅಡುಗೆ ಕೆಲಸ ಮುಗಿಯುತ್ತೆ. ಈ ಕತ್ಲಲ್ಲಿ ಏನು ಮಾಡೋಕ್ಕೂ ಆಗಲ್ಲ. ಸ್ವಲ್ಪ ಹೊತ್ತು ಕುತ್ಕೊಂಡು ಫೋನ್ ಏನಾದರೂ ನೋಡ್ತೀನಿ ಫ್ರೆಂಡ್ಸ್. ಆಮೇಲೆ ಬೇಕಿದ್ದರೆ ಇದು ಕೈಯಲ್ಲಿ ಏನಾದ್ರು ಇದ್ದರೆ ಹಿಂಗೆ ಆಡಿಸ್ಕೊಂಡಿರ್ತೀನಿ, ನಾನು ಸರಿಯಾಗಿ ಕಾಣಿಸಲ್ಲ. 7:30ಗೆ ಸ್ಟಾರ್ಟ್ ಮಾಡಿದ್ರೆ 7:45ಗೆಲ್ಲ ಆಗೋಗ್ಬಿಡ್ತಿದೆ. ಸೊ ತುಂಬ ಜನ ಕೇಳ್ತಿದ್ರು ಲೈವಲ್ಲಿ, ನಾನು ಬಂದುಬಿಟ್ಟು ಲೈವ್ ಬಂದಾಗ ಕೇಳ್ತೀರಾ ಮುದ್ದೆ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಸೊ ಅವರಿಗೋಸ್ಕರ ಆದರೂ ಚಿಕ್ಕದಾಗಿ ಪುಟ್ಟದಾಗಿ ಈ ಕ್ಲಿಪ್ಪಲ್ಲಿ ತೋರ್ಸೋಕೆ ಟ್ರೈ ಮಾಡ್ತೀನಿ. ಅದು ಕರೆಂಟ್ ಬಂದರೆ ಫ್ರೆಂಡ್ಸ್, ಕರೆಂಟ್ ಬಂದು ಬರದೇ ಇದ್ದರೆ ಕ್ಯಾಮ್ರಾ ಕ್ಯಾರಿ ಮಾಡಿಕೊಂಡು ಈ ಕತ್ಲಲ್ಲಿ ವೀಡಿಯೋ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಿ ಕರೆಂಟ್ ಬಂದರೆ ಚಿಕ್ಕ ಚಿಕ್ಕದಾಗಿ ಒಂದು ನಿಮಿಷದಲ್ಲಿ ಮುದ್ದೆ ಮಾಡೋದು ತೋರಿಸ್ಬಿಡ್ತೀನಿ. ಚಿಕ್ಕ ಕ್ಲಿಪ್ ಹಾಕ್ಕೊತೀನಿ, ಬೇಕಾದ್ರೆ ನೋಡಿಕೊಂಡು. ಅಕ್ಕಿ ಹಾಕಿ ಮುದ್ದೆ ತಿಂದು ನೋಡಿ, ಅದು ಸಖತ್ತಾಗಿರುತ್ತೆ. ತುಂಬ ಜನ ಬರೀ ರಾಗಿ ಹಿಟ್ಟಲ್ಲೇ ತಿಂತಾರೆ. ನನಗೆ ನಿಜ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಬರೀ ರಾಗಿ ಹಿಟ್ಟಲ್ಲಿ ಮುದ್ದೆ ತಿಂದರೆ ಹೊಟ್ಟೆ ನೋವು ಬಂದ್ಬಿಡುತ್ತೆ, ನಂಗೆ ತಿನ್ನೋಕ್ಕೆ ಆಗಲ್ಲ. ಸ್ವಲ್ಪ ಆದರೂ ಅಕ್ಕಿ ಹಾಕಿದ್ರೆ ತಿನ್ನೋಕ್ಕಾಗೋದು. ಮತ್ತು ಇನ್ನೊಂದು, ಈ ವಿಡಿಯೋ ಇವತ್ತು ಶುಕ್ರವಾರ, ಇವತ್ತು ಸಾರಿ ಬೆಳಗ್ಗೆ ನಾನು ಗುರುವಾರ ಅಂತ ಹೇಳಿದೆ, ಸಾರಿ ಶನಿವಾರ ಅಂತ ಹೇಳಿದೆ ಇವತ್ತಿನ ವ್ಲಾಗನ್ನ, ಬಟ್ ಇದು ಶನಿವಾರ ಅಲ್ಲ ಶುಕ್ರವಾರ. ಸೊ ಶುಕ್ರವಾರ ವೀಡಿಯೋನ ನೀವು ಭಾನುವಾರ ನೋಡ್ತೀರಾ. ಸೊ ಭಾನುವಾರ ಮಧ್ಯಾಹ್ನ 1 ಗಂಟೆ ವೀಡಿಯೋ ಬಂದುಬಿಡುತ್ತೆ. ಸೊ ಭಾನುವಾರ ನೈಟು ಅಂದರೆ ಇವತ್ತು ವೀಡಿಯೋ ನೋಡ್ತಿದ್ರಲ್ಲ ನೀವು, ಇವತ್ತೇ ಕರೆಕ್ಟಾಗಿ 7 ಗಂಟೆ ಲೈವ್ ಬರ್ತೀನಿ ಫ್ರೆಂಡ್ಸ್. ಲೈವ್ಗೆ ಎಲ್ಲರೂ ಕೂಡ ಜಾಯ್ನ್ ಆಗಿ, ನನಗೆ ತುಂಬ ಖುಷಿಯಾಗಿದೆ ನೀವೆಲ್ಲ ಲೈವಿಗೆ ಬಂದಾಗ. ಕಮೆಂಟ್ಸಲ್ಲಿ ತುಂಬ ಕ್ವಶನ್ಸ್ ಕೇಳ್ತೀರಾ, ನಾನು ಆನ್ಸರ್ ಮಾಡ್ತೀನಿ. ಅಂದರೆ ಲೈವಲ್ಲಿ ಏನಾದರೂ ಕೇಳಿದ್ರೆ ಕರೆಂಟ್ ಬಂತು, ಲೈವಲ್ಲಿ ಏನಾದರೂ ಕೇಳಿದ್ರೆ ಅದನ್ನು ಚೆನ್ನಾಗಿರುತ್ತೆ, ಇಂಟ್ರಾಕ್ಟ್ ಆಗುತ್ತೆ, ಇಬ್ಬರಿಗೂ ಒಂಥರ ಮಾತುಕತೆ ಚೆನ್ನಾಗಿರುತ್ತೆ, ಒಂಥರ ಫನ್ನಾಗಿ ತೊಗೊಂಡೋಗೋಣ. ಸೊ ನೀವು ಕನ್ಫರ್ಮ್ ಹೇಳ್ತಿದ್ದೀನಿ, ಇವತ್ತು ಅಂದರೆ ಭಾನುವಾರ ನೈಟು ರಾತ್ರಿ 7 ಗಂಟೆಗೆ ನಾನು ಲೈವ್ ಬರ್ತಾಯಿದ್ದೀನಿ. Please come join with us.
ನೋಡಿ, ಇದರಲ್ಲಿ 1.5 ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದೊಂದು ಚಿಕ್ಕ ಗ್ಲಾಸಲ್ಲಿ 1.5 ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇದರಲ್ಲಿ 1.5 ಗ್ಲಾಸ್ ಅಕ್ಕಿ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದ್ರ ಜೊತೆಗೆ 1.5 ಚೊಂಬು ತೋರಿಸೋದಲ್ವ, ಅದ್ರಲ್ಲಿ ನೀರು ಹಾಕ್ಕೊಂಡು ಇವಾಗ ಗ್ಯಾಸಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಅನ್ನ ಆಗೋ ಥರನೇ ಫ್ರೆಂಡ್ಸ್ ಚೆನ್ನಾಗಿ ಬೇಯಿಸ್ಕೋಬೇಕು ಅಷ್ಟೇ. ಸೇಮ್ ಪ್ರೊಸೀಜರೇ, ತಳ ಅಂಟದೇ ಇದ್ದಂಗೆ ಒಂದೆರಡು ಸರಿ ತಿರುವು ಕೊಡ್ತಾ ಇರಬೇಕು. ಉಕ್ತಾ ಇರುತ್ತಲ್ವ, ಸೊ ಉಕ್ದಾಗೆಲ್ಲ ತಿರುವು ಕೊಟ್ರು ಸಾಕಾಗ್ಬಿಡುತ್ತೆ. ಆದರೆ ಸೇಮ್ ಅನ್ನ ಥರನೇ ಉಪ್ಪಾಕಿ ಕುಕ್ಕರಲ್ಲಿ ಇಡ್ತೀವಿ ಅನ್ನ ಮಾಡೋದಕ್ಕೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು ಅಕ್ಕಿ ಬೇಯೋ ತನಕ ತಪ್ಪಲೆಲ್ಲೇ ಬೇಯಿಸ್ಕೊಳ್ಳೋದು ಅಷ್ಟೇನೆ. ಸೊ ಚೆನ್ನಾಗಿ ಬೆಂದ ಮೇಲೆ ನೋಡಿ ಈ ಥರ
ಮುಟ್ಟಿದಾಗ ಈ ಥರ ಫುಲ್ಲು ಮೆತ್ತಗಾಗಬೇಕು. ಸೊ ಈ ಥರ ಆದಾಗ ಇದು ಪರ್ಫೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಇವಾಗ ನಾವು ಇದಕ್ಕೆ ಹಸಿಟ್ಟು ಹಾಕೋಬೇಕು. ಹಸಿಟ್ಟು ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕ್ಕೊತಿದ್ದೀನಿ. ಒಂದು ಗ್ಲಾಸ್ ಇಲ್ಲ, ಒಂದು ಅರ್ಧದಿಂದ ಮುಕ್ಕಾಲು ಗ್ಲಾಸ್ ಹಸಿಟ್ಟು ಹಾಕ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ನೀವು ನೋಡ್ಕೊಳ್ಳಿ, ಜಾಸ್ತಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನನಗೆ 1.5 ಮುದ್ದೆಗೆ ಮಾಡಿದ್ದೀನಿ ಫ್ರೆಂಡ್ಸ್, ಕರೆಕ್ಟಾಗಿ 1.5 ಮುದ್ದೆನೇ ಆಗಿತ್ತು, ಪರ್ಫೆಕ್ಟ್ ಅಳತೆ ನನಗಿದು. ಹಾಗಾಗಿ ಇದ್ರಲ್ಲಿ ನೋಡಿ ಅರ್ಧ ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಹಾಕ್ತೀನಿ. ಟೋಟಲ್ ಮುಕ್ಕಾಲು ಗ್ಲಾಸ್ ನನಗೆ ಹಸಿಟ್ಟು ಬೇಕಾಗುತ್ತೆ ಅಷ್ಟೇನೆ. ಇವಾಗ ಹಸಿಟ್ಟು ಹಾಕಿ 2 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. 2 ನಿಮಿಷ ಚೆನ್ನಾಗಿ ಬೆಂದಾದ್ಮೇಲೆ ಮತ್ತೆ ಮುದ್ದೆ ಕೋಲು ಬರುತ್ತೆ, ತಿರುವ ಕೋಲು, ಅದರಲ್ಲಿ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಬಿಡ್ತೀನಿ ಮತ್ತೆ ಬೇಯೋಕ್ಕೆ. ಮತ್ತೆ 2 ನಿಮಿಷ ಚೆನ್ನಾಗಿ ಬೇಯುತ್ತೆ. ಬೆಂದಾದ್ಮೇಲೆ ಮತ್ತೆ ಇಳಿಸ್ಕೊಂಡು ಚೆನ್ನಾಗಿ ತೊಳಸ್ಬಿಟ್ಟು ಮತ್ತೆ ಇಡ್ತೀನಿ ಒಲೆ ಮೇಲೆ ಬೇಯೋಕ್ಕೆ. ಎರಡೆರಡು ಸರಿ ತೊಳಸ್ತೀನಿ, ಎರಡೆರಡು ಸರಿ ಬೇಯಿಸ್ತೀನಿ. ಆವಾಗ ಕೈಗೆ ಅಂಟು ಒಂಚೂರು ಕೂಡ ಅಂಟದಿರ ಅದು ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ನಾನು ಮಾಡ್ಕೊತೀನಿ. ಈ ಸ್ಟೇಜ್ ಫ್ರೆಂಡ್ಸ್ ಎರಡನೇ ಸರಿ ತೊಳಸ್ತೀವಲ್ಲ, ಅವಾಗ ಮಾತ್ರ ನಾವು ಕ್ಲೀನಾಗಿ ಒಂದು ಕಡೆನೂ ಎಲ್ಲೂ ಕೂಡ ಗಂಟಾಗ್ದಿದ್ದಂಗೆ ಎಲ್ಲೂ ಕೂಡ ಹಸಿಟ್ಟು ಇಲ್ದಿರೋ ಥರ ಕ್ಲೀನಾಗಿ ತೊಳಸ್ಬಿಟ್ಟು ಆಮೇಲೆ ಗ್ಯಾಸ್ ಮೇಲೆ ಇಟ್ಕೋಬೇಕಾಗುತ್ತೆ ನಾವು. ಇನ್ನೊಂದು ಸರಿ ಚೆನ್ನಾಗಿ ಬೆಂದಾದ್ಮೇಲೆ ಇಳಿಸ್ಕೊಂಡು ಮುದ್ದೆ ಮಾಡಿದ್ರೆ ಆಗ್ಬಿಡುತ್ತೆ. ಇವಾಗ ತೋರಿಸ್ತೀನಿ ನೋಡಿ, ಈ ಥರ ಸ್ಟೇಜಲ್ಲಿ ನೀವು ಆಫ್ ಮಾಡ್ಕೋಬೋದು.
ಓಕೆ ಫ್ರೆಂಡ್ಸ್, ಆಯಿತು. ನಾವು ಇವಾಗ ಮಲಗುವಂತಹ ಸ್ಟೇಜ್ಗೆ ಬಂದಾಗಿದೆ. ಟೈಮ್ ಆಲ್ರೆಡಿ 9:15 ಆಗಿದೆ ಫ್ರೆಂಡ್ಸ್. ಮನೆ ಕೆಲಸ ಎಲ್ಲ ಮುಗ್ದಿದೆ, ಮಾಡಿ ತಿಂದ್ವಿ. ರೈಸ್ ವಿಡಿಯೋ ಮಾಡ್ಕೊಂಡು ಮುದ್ದೆ ಮಾಡಿದೆ, ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಒಂದು ಮುದ್ದೆ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ಕಮ್ಮಿ ಆಗಿತ್ತು ಅಂದ್ರೆ ಮತ್ತೆ ರೈಸ್ ಮಾಡಿದೆ. ರೈಸ್ ಮಾಡಿಬಿಟ್ಟು ಚೆನ್ನಾಗಿ ಊಟ ಮಾಡಿದ್ವಿ. ಕರೆಂಟ್ ಹೋಗ್ಬಿಟ್ಟಿತ್ತು. ಮತ್ತೆ ವೆಯ್ಟ್ ಮಾಡ್ತಿದ್ದೆ ಕರೆಂಟ್ ಬರಲಿ, ಲಾಸ್ಟ್ ವ್ಲಾಗ್ ಎಂಡ್ ಮಾಡ್ಕೊಳ್ಳೋಣ ಅಂದ್ಕೊಂಡು. ಫೈನಲಿ ಕರೆಂಟ್ ಬಂದು ಅದಕ್ಕೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀನಿ. ಆದರೆ ಕಂಟಿನ್ಯೂ ಮಾಡ್ತಾ ಏನು ಮಾಡ್ತೀನಿ, ಇವಾಗ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿಗೆ ವ್ಲಾಗ್ನ ಮುಗಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ತುಂಬ ಸಿಂಪಲ್ ಆಗಿದೆ ವ್ಲಾಗು, ಆದರೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಲೈಕನ್ನು ಮಾಡಿ. ನಾನು ಹೇಳೋದು ಅದಕ್ಕೆ ಟೇಕ್ ಕೇರ್, ಬಾಯ್.